पुष्पा नाम सुन के फ्लावर समझे क्या? फायर समझे क्या? इस बार वाइल्ड फायर है मैं।
ಕೊನೆಗೂ ಅಲ್ಲು ಅರ್ಜುನ್ ಕಟ್ಟ ಅಭಿಮಾನಿಗಳ ಕಾಯುವಿಕೆ ಕೊನೆಗೊಂಡಿದೆ. Blockbuster super duper hit ಆಗತ್ತೆ ಅಂತಾನೆ ನಿರೀಕ್ಷಿಸಲಾಗಿರುವ ಪುಷ್ಪ ಟು the rule ಚಿತ್ರ ಗುರುವಾರ ಬಿಡುಗಡೆಗೊಂಡಿದೆ. ಬೆಳ್ಳಂಬೆಳಗ್ಗೆನೆ ಶೋಗಳು ಶುರುವಾಗಿದೆ. ಜನಸಾಗರವೇ ಥಿಯೇಟರ್ ಕಡೆ ಬರ್ತಾ ಇದೆ. ಸೂಪರ್ ಸ್ಟಾರ್ ಅಲ್ಲು ಅರ್ಜುನ್, ಫಹದ್ ಫಾಸಿಲ್ ಮತ್ತು ರಶ್ಮಿಕಾ ಮಂದಣ್ಣ ಮುಖ್ಯ ಪಾತ್ರಗಳಲ್ಲಿ ನಟಿಸಿರುವ ಈ ಸಿನಿಮಾ ಕಳೆದೊಂದು ವರ್ಷದಿಂದಲೇ ದೊಡ್ಡ ಚರ್ಚೆಯಲ್ಲಿತ್ತು. ಪುಷ್ಪ the rice Chitra block buster hit ಆದ ಬಳಿಕ ಎಲ್ಲರ ಕಣ್ಣು ಅದರ ಎರಡನೇ ಸಿನಿಮಾ ಕಡೆ ಇತ್ತು. ಪುಷ್ಪ ಟೂ ನ ಟೀಸರ್, ಟ್ರೇಲರ್ ಪ್ರತಿಯೊಂದು ಭಾರಿ ವೈರಲ್ ಆಗಿದ್ವು. ಪುಷ್ಪ ಮೂಲಕ ಅಲ್ಲು ಅರ್ಜುನ್ ಇಡೀ ದೇಶದಲ್ಲೇ ದೊಡ್ಡ ಸೂಪರ್ ಸ್ಟಾರ್ ಆಗ್ಬಿಟ್ಟಿದ್ರು. ಅವರ ಜನಪ್ರಿಯತೆ ಉತ್ತುಂಗಕ್ಕೇರಿತ್ತು. ಜಾಗತಿಕವಾಗಿಯೂ ದೊಡ್ಡ ಹೆಸರು ಮಾಡಿದ್ರು ಅಲ್ಲು ಅರ್ಜುನ್. ಅವರ ಬೇಡಿಕೆ ಆಕಾಶಕ್ಕೆ ಹಾರಿತ್ತು. ಪುಷ್ಪದಲ್ಲಿ ಅಲ್ಲು ಅರ್ಜುನ್ ಮ್ಯಾನರಿಸಂ, ಅದರ ಹಾಡುಗಳು, ಅದರಲ್ಲಿ ಅಲ್ಲು ಅರ್ಜುನ್ ಸ್ಟೆಪ್, ಸಮಂತಾ ಅವರು ಮಿಂಚಿದ್ದ ಐಟಂ ಸಾಂಗ್ ಎಲ್ಲವೂ ಚಿತ್ರ ರಸಿಕರ ಮೊಬೈಲ್ಗಳಲ್ಲಿ ಒಂದು ವರ್ಷಕ್ಕೂ ಹೆಚ್ಚು ಕಾಲ ಮಿಂಚಿದ್ದೇ ಮಿಂಚಿತ್ತು. ಎಲ್ಲೆಡೆ ಅದೇ ಟ್ರೆಂಡ್ ಆಗ್ಬಿಟ್ಟಿತ್ತು. ಪುಷ್ಪ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿ ಫಹದ್ ಫಸೀಲ್ ಹಾಗೂ ರಕ್ತಚಂದನ ಸಾಗಾಣೆದಾರ ಅಲ್ಲು ಅರ್ಜುನ್ ಪಾತ್ರಗಳ ಮಧ್ಯೆ ಕಿತ್ತಾಟ ಇತ್ತು. ಈಗ ಎರಡನೇ ಭಾಗದಲ್ಲೂ ಅದು ಮುಂದುವರೆದಿದೆ. ಇಡೀ ಸಿನಿಮಾದ ಹೈಲೈಟ್ ಇದೇ ಆಗಿದೆ. ಸಿನಿಮಾ ನೋಡಿದ ಅನೇಕರು ಪಾರ್ಟಿ ಇದೆ ಪುಷ್ಪ ಅಂತ ಬರೆದುಕೊಳ್ತಿದ್ದಾರೆ. ಭಾರತ ಮಾತ್ರವಲ್ಲದೆ ವಿಶ್ವದಾದ್ಯಂತ ಪುಷ್ಪ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಪುಷ್ಪ ನಾನೂರು ಕೋಟಿಗೂ ಹೆಚ್ಚು ಸಂಗ್ರಹಿಸಿ ದಾಖಲೆ ನಿರ್ಮಿಸಿತ್ತು. ಈಗ ಮೂರು ವರ್ಷಗಳ ನಂತರ ಪುಷ್ಪ ಟು the rule ಚಿತ್ರ ಬಿಡುಗಡೆಯಾಗಿದೆ. ಈ ಚಿತ್ರಕ್ಕೆ ವಿಶೇಷ ಪ್ರದರ್ಶನಕ್ಕೆ ಅವಕಾಶ ನೀಡಲಾಗಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಚಿತ್ರ ಪ್ರದರ್ಶನ ಶುರುವಾಗಿದೆ. ಆದರೆ ತಮಿಳುನಾಡಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರದರ್ಶನ ಶುರುವಾಗ್ತಿದೆ. ನಾನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಪುಷ್ಪ ಟು ವಿಶ್ವಾದ್ಯಂತ ಏಕಕಾಲಕ್ಕೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆಲುಗು, ಹಿಂದಿ, ತಮಿಳ್, ಕನ್ನಡ, ಮಲಯಾಳಂ ಹಾಗೂ ಬೆಂಗಾಲಿ ಹೀಗೆ ಆರು ಭಾಷೆಯಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರಕ್ಕೆ ಎಷ್ಟು ಬೇಡಿಕೆ ಇದೆ ಅಂತಂದ್ರೆ ದೊಡ್ಡ ಪ್ಯಾನ್ ಇಂಡಿಯಾ ಚಿತ್ರಗಳ ವ್ಯವಹಾರವನ್ನ ಇದು ಮೀರಿಸಿದೆ. ಚಿತ್ರ ಬಿಡುಗಡೆಯಾಗುವ ಮೊದಲೇ ಚಿತ್ರಮಂದಿರಗಳ ಹಕ್ಕುಗಳ ಮೂಲಕ ಒಂದು ಸಾವಿರ ಕೋಟಿ ವ್ಯವಹಾರ ಮಾಡಿದೆ. ಅಲ್ಲು ಅರ್ಜುನ್ ಮುನ್ನೂರು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಇದೆ. ಎಕ್ಸ್ನಲ್ಲಿ ಅಲ್ಲು ಅರ್ಜುನ್ ಕಟ್ಟ ಅಭಿಮಾನಿಗಳು ಮತ್ತು ವಿರೋಧಿಗಳ ನಡುವೆ ಜಗಳ ನಡೀತಾ ಇದೆ. ಅಭಿಮಾನಿಗಳು ಈಗಾಗಲೇ ಚಿತ್ರ ಬ್ಲಾಕ್ ಬಸ್ಟರ್ ಅಂತ ಹೇಳ್ತಿದ್ದಾರೆ. ಆದ್ರೆ ಚಿತ್ರ ಚೆನ್ನಾಗಿಲ್ಲ ಅನ್ನೋ ಅಭಿಪ್ರಾಯವೂ ವ್ಯಕ್ತವಾಗ್ತಾ ಇದೆ. ಮಲಯಾಳಂ ಪ್ರೇಕ್ಷಕರಿಂದ ಚಿತ್ರ ಕೆಟ್ಟದಿದೆ ಅನ್ನೋ ವಿಮರ್ಶೆನೇ ಹೆಚ್ಚಾಗಿದೆ. ಕೆಲವರು ಪುಷ್ಪ ಟೂ ಸಿನಿಮಾದಲ್ಲಿನ ಅಲ್ಲು ಅರ್ಜುನ್ ಎಂಟ್ರಿಯನ್ನ ಮೆಚ್ಚಿಕೊಂಡಿದ್ದಾರೆ. ಅಲ್ಲು ಅರ್ಜುನ್ ಎಂಟ್ರಿ ಸೂಪರ್ ಅಂತ ಕೆಲವರು ಬರೆದಿದ್ದಾರೆ. ಲೇಡಿ ಗೆಟಪ್ ನಿಂದ ಆಕ್ಷನ್ ದೃಶ್ಯಗಳವರೆಗೆ ಅವರಿಗೆ ಹೊಗಳಿಕೆಯ ಮಹಾಪೂರವೇ ಹರಿದು ಬರ್ತಾ ಇದೆ. ಮೊದಲ ಚಿತ್ರಕ್ಕಿಂತ ಎರಡನೇ ಚಿತ್ರಕ್ಕೆ ಹೆಚ್ಚು ಒತ್ತು ನೀಡಿ ನಿರ್ದೇಶಕ ಸುಕುಮಾರ್ ಚಿತ್ರ ನಿರ್ಮಿಸಿದ್ದಾರೆ. ಕಥೆಯಲ್ಲಿ ತಿರುವುಗಳಿವೆ. ದೃಶ್ಯಗಳನ್ನ ಅದ್ಭುತವಾಗಿ ಚಿತ್ರೀಕರಿಸಲಾಗಿದೆ. ಅಲ್ಲು ಅರ್ಜುನ್ ಅಭಿಮಾನಿಗಳು ಮೆಚ್ಚುವ ಮಾಸ್ ದೃಶ್ಯಗಳಿಗೇನೂ ಕೊರತೆ ಇಲ್ಲ, ಹಾಸ್ಯಾನೂ ಇದೆ. ಎರಡನೇ ಭಾಗದಲ್ಲಿ ಜಾತ್ರೆ ಸೀನ್ ಮನಸ್ಸನ್ನ ಮೋಡಿ ಮಾಡುವಂತಿದೆ. ಅಲ್ಲು ಅರ್ಜುನ್ರ ಲುಕ್ ಅಭಿಮಾನಿಗಳನ್ನ ಆಕರ್ಷಿಸ್ತಾ ಇದೆ.
ಪುಷ್ಪ ಟೂ ಸಿನಿಮಾಗೆ ದೃಷ್ಟಿ ತೆಗೆದ ಅಲ್ಲು ಅರ್ಜುನ್ ಅಭಿಮಾನಿ ವಿಡಿಯೋ ಒಂದು ವೈರಲ್ ಆಗಿದೆ. ಸಿನಿಮಾ ವರ್ಲ್ಡ್ ವೈಡ್ ರಿಲೀಸ್ ಆಗಿದ್ದು, ಚಿತ್ರ ಪ್ರದರ್ಶನ ಆರಂಭವಾದ ಬುಧವಾರ ರಾತ್ರಿ ದುರಂತವೊಂದು ಸಂಭವಿಸಿತ್ತು. ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಬಳಿ ಪ್ರೀಮಿಯರ್ ಶೋ ವೇಳೆ ಕಾಲ್ತುಳಿತ ಸಂಭವಿಸಿ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಅವರ ಮಗ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಮತ್ತೊಂದು ದುರ್ಘಟನೆ ಸಂಭವಿಸಿದೆ. ಪುಷ್ಪ ಟೂ ಸಿನಿಮಾ ನೋಡುವ ಆತುರದಲ್ಲಿ ಯುವಕ ಮೃತಪಟ್ಟಿರುವ ಘಟನೆ ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ನಡೆದಿದೆ. ಗೂಡ್ಸ್ ಮತ್ತು ಗೋರಖ್ಪುರ ಎಕ್ಸ್ಪ್ರೆಸ್ ರೈಲುಗಳ ನಡುವೆ ಸಿಲುಕಿ ಯುವಕ ಮೃತಪಟ್ಟಿದ್ದಾನೆ. ಇಷ್ಟೆಲ್ಲ ಆದ ಮೇಲೆ ಪುಷ್ಪ ಟೂ ದಿ ರೂಲ್ ಎಷ್ಟು ದೊಡ್ಡ ಹಿಟ್ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.